ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಅಪಘಾತ ಎಸಗಿದ ಆರೋಪಿ ಕೊನೆಗೂ Arrest ಆಗಿದ್ದಾನೆ. ಹಿಟ್ ಅಂಡ್ ರನ್ ಪ್ರಕರಣದಲ್ಲಿ ಅಪಘಾತ ಎಸಗಿದ್ದ ಲಾರಿ ಚಾಲಕ ಎಸ್ಕೇಪ್ ಆಗಿದ್ದ. ಇದೀಗ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಇಂದಾಪುರ ಗ್ರಾಮದ ಮಧುಕರ್ ಸೋಮವಂಶಿ ಎಂಬಾತನನ್ನ ಕಿತ್ತೂರು ಠಾಣೆ ಪೊಲೀಸರು Arrest ಮಾಡಿದ್ದಾರೆ. ಜೊತೆಗೆ ಅಪಘಾತ ಎಸಗಿದ್ದ ಲಾರಿಯನ್ನು ಜಪ್ತಿ ಮಾಡಿದ್ದಾರೆ. ಜನವರಿ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಿನ ಜಾವ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಬೆಂಗಳೂರಿನಿಂದ ಬೆಳಗಾವಿಗೆ ಬರುವಾಗ ಕಿತ್ತೂರು ಸಮೀಪದ ಅಂಬಡಗಟ್ಟಿಯಲ್ಲಿ ಅಪಘಾತವಾಗಿತ್ತು. ಘಟನೆಯಲ್ಲಿ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆನ್ನಿಗೆ ಗಂಭೀರ ಗಾಯವಾಗಿತ್ತು. ಬಳಿಕ ಆಸ್ಪತ್ರೆಗೆ ದಾಖಲಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಚಿಕಿತ್ಸೆ ಪಡೆದಿದ್ರು. ಈಗ ಮೂರು ತಿಂಗಳ ನಿರಂತರ ಕಾರ್ಯಾಚರಣೆ ನಡೆಸಿದ ಕಿತ್ತೂರು ಪೊಲೀಸರು ಹಿಟ್ ಅಂಡ್ ರನ್ ಪ್ರಕರಣದಲ್ಲಿ ಅಪಘಾತ ಎಸಗಿದ ಲಾರಿ ಚಾಲಕ ಎಸ್ಕೇಪ್ ಆಗಿದ್ದ. ಇದೀಗ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಇಂದಾಪುರ ಗ್ರಾಮದ ಮಧುಕರ್ ಸೋಮವಂಶಿ ಎಂಬಾತನನ್ನ ಕಿತ್ತೂರು ಠಾಣೆ ಪೊಲೀಸರು Arrest ಮಾಡಿದ್ದಾರೆ. ವಾಹನಗಳ ಮೈಲೆ ವಾಹನಗಳ ಮೇಲ್ಮೈ ಬಣ್ಣದ ಸ್ಯಾಂಪಲ್ಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಚಾಲಕನನ್ನ ಹಿಟ್ ಅಂಡ್ ರನ್ ಪ್ರಕರಣದಡಿ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಶೀಘ್ರದಲ್ಲೇ ಚಾರ್ಜ್ ಶೀಟ್ ಸಲ್ಲಿಸಲಾಗುವುದು ಎಂದರು. ಸಾಮಾನ್ಯವಾಗಿ ಹಿಟ್ ಅಂಡ್ ರನ್ ಕೇಸಿನಲ್ಲಿ ಮೂರರಿಂದ ಏಳು ವರ್ಷದವರೆಗೆ ಶಿಕ್ಷೆಯಾಗುತ್ತದೆ. ವಿಚಾರಣೆಯ ಬಳಿಕ ನ್ಯಾಯಾಲಯ ತೀರ್ಪನ್ನ ಪ್ರಕಟಿಸಲಿದೆ. ಅಪಘಾತದಲ್ಲಿ ಜೀವಹಾನಿಯಾಗಿಲ್ಲವೆಂದರೂ ಅಪಘಾತದ ಬಳಿಕ ಓಡಿ ಹೋಗಿರುವುದು ತಪ್ಪು ಎಂದು ಮಾಧ್ಯಮಗೋಷ್ಠಿಯಲ್ಲಿ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೆ ತಿಳಿಸಿದ್ದಾರೆ. ಬೀಡಿನಲ್ಲಿ ವೃದ್ಧ ರಂಪ್ ಬೀಡಿನಲ್ಲಿ ವೃದ್ಧ ದಂಪತಿಗಳ ಸೈಬರ್ ವಂಚನೆಗೆ ಸಂಬಂಧಿಸಿದಂತೆ ಆರೋಪಿಗಳ ಬಂಧನಕ್ಕೆ ಎರಡು ವಿಶೇಷ ತಂಡಗಳನ್ನು ರಚಿಸಲಾಗಿದೆ ಎಂದರು.
ಮೂರು ತಿಂಗಳ ಹಿಂದೆ ನಮ್ಮ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾನ್ಯ ಸಚಿವರಾದಂಥ ಸಚಿವೆಯಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸರ್ಕಾರಿ ವಾಹನ ಒಂದು ಅಪಘಾತಕ್ಕೀಡಾಗಿತ್ತು. ಆ ಸಂದರ್ಭದಲ್ಲಿ ಅಪಘಾತಕ್ಕೆ ಈಡಾದರೂ ಕೂಡ ಅಪಘಾತಕ್ಕೆ ಕಾರಣವಾದಂಥ ವ್ಯಕ್ತಿ ತನ್ನ ವಾಹನವನ್ನು ನಿಲ್ಲಿಸದೆ ಹಾಗೆಯೇ ತೆಗೆದುಕೊಂಡು ಹೋಗ್ಬಿಟ್ಟಿದ್ದ. ಮತ್ತು ಆ ಒಂದು ಆಕ್ಸಿಡೆಂಟ್ ಮೇಲೆ ಹಲವಾರು ಪ್ರಶ್ನೆಗಳು ಕೂಡ ಉದ್ಭವವಾಗಿದ್ವು. ಆದರೆ ಕಳೆದ ಮೂರು ತಿಂಗಳಲ್ಲಿ ನಮ್ಮ ಕಿತ್ತೂರು ಪೊಲೀಸರು ಸತತವಾಗಿ ತನಿಖೆಯನ್ನು ಕೈಗೊಂಡು ಅದರಲ್ಲಿ ಇರ್ತಕ್ಕಂಥ ಆರೋಪಿತ ವಾಹನ ಮತ್ತು ಆರೋಪಿತನನ್ನು ತಮ್ಮ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರ ಹಿಂದೆ ನಮ್ಮ ಕಿತ್ತೂರು ಪೊಲೀಸರ ಕಠಿಣವಾದ ಪರಿಶ್ರಮ ಮತ್ತು ಪ್ರಯತ್ನ ಇದೆ. ಯಾಕಂದರೆ ನಮಗೆ ಅವತ್ತಿನ ದಿವಸ ಅದು ಬೆಳಗಿನ ಜಾವದಲ್ಲಿ ಆಗಿರೋದ್ರಿಂದ, ಕತ್ಲೆಯಲ್ಲಿ ಆಗಿರೋದ್ರಿಂದ ಯಾವುದೇ ಒಂದು ಆ, ಕುರುಹುಗಳು ಅಲ್ಲಿ ನಮಗೆ ಸಿಕ್ಕಿರಲಿಲ್ಲ. ಆದಾಗ್ಯೂ ಕೂಡ ಸುಮಾರು ಅರವತ್ತೊಂಬತ್ತು ವಾಹನಗಳನ್ನು ಇವರು ಪರಿಶೀಲನೆ ಮಾಡಿ, ಅದರಲ್ಲೂ ಹೆವಿ ವಾಹನಗಳು. ಈ ಹೆವಿ ವಾಹನಗಳು ಹೇಗೆ ಅಂತಂದರೆ ಗೂಡ್ಸ್ ವೆಹಿಕಲ್ಸು ದೇಶದ ನಾನಾ ಭಾಗದಿಂದ ಈ ನಮ್ಮ ರಾಷ್ಟ್ರೀಯ ಮುಖ್ಯ ಹೆದ್ದಾರಿಯಲ್ಲಿ ಸಾಗುವಂಥವು. ಹರಿಯಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಈ ರೀತಿ ಅನೇಕ ರಾಜ್ಯಗಳ ವಾಹನಗಳನ್ನ ಪರಿಶೀಲಿಸಿ ಕೊನೆಗೆ ಹತ್ತು ವಾಹನಗಳ ಮೇಲ್ಮೈ ಮೇಲ್ಮೇಲಿರ್ತಕ್ಕಂಥ ಬಣ್ಣದ ಸ್ಯಾಂಪಲನ್ನು ಸಂಗ್ರಹಿಸಿ ನಾವು ಆ, ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿದ್ವಿ. ಅದ್ರ ಜೊತೆಗೆ ಸರ್ಕಾರಿ ವಾಹನ ಏನು ಆಕ್ಸಿಡೆಂಟ್ ಆಗಿತ್ತು, ಅದ್ರ ಮೇಲೆ ಕೂಡ ನಮಗೆ ಕೆಲವೊಂದಿಷ್ಟು ಬಣ್ಣದ ಸ್ಯಾಂಪಲ್ಗಳು ಸಿಕ್ಕಿತ್ತು ಆಕ್ಸಿಡೆಂಟ್ಗೆ ಈಡಾದ ವಾಹನದ್ದು. ಸೊ ಅದನ್ನು ಕೂಡ ಕಂಪ್ಯಾರಿಸನ್ಗೆ ಮ್ಯಾಚಿಂಗ್ಗೆ ಕಳಿಸಿದ್ವಿ. ಸೊ ಆ ರಿಪೋರ್ಟ್ ಬಂದ ಮೇಲೆ ನಮಗೆ ಖಚಿತವಾಯಿತು ಯಾವ ವಾಹನ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ಅಂತ. ಸೊ ಅದರ ಮೇರೆಗೆ ನಾವು ಮಹಾರಾಷ್ಟ್ರ ಮೂಲದ ವ್ಯಕ್ತಿ ಮಧುಕರ್ ಸೋಮವಂಶಿ ಅನ್ನೋ ವ್ಯಕ್ತಿಯನ್ನ ನಾವು ಆ, ನಮ್ಮ ವಶಕ್ಕೆ ಪಡೆದು ಅವನ ತೀವ್ರತರವಾಗಿ ವಿಚಾರಣೆ ಮಾಡಲಾಗಿ ಅವನು ಕೂಡ ಅವತ್ತಿನ ದಿವಸ ಆಕ್ಸಿಡೆಂಟ್ ಆಗಿರೋದು ಒಪ್ಕೊಂಡ. ಅವನು ಚಾಲನೆ ಮಾಡಿರ್ತಕ್ಕಂಥ truck M H twelve T V nine seven four zero ಇದನ್ನು ಕೂಡ ನಾವು ಕಾನೂನು ಪ್ರಕಾರ ಅದನ್ನ ನಮ್ಮ ವಶಕ್ಕೆ ಪಡೆದು ನ್ಯಾಯ ನ್ಯಾಯಾಲಯದ ವಶಕ್ಕೆ ಒಪ್ಪಿಸಿದ್ದೀವಿ. ಅವನ ಮೇಲೆ ಅವತ್ತಿನ ದಿವಸ ಆಕ್ಸಿಡೆಂಟ್ ಆದರೂ ಕೂಡ ಆಕ್ಸಿಡೆಂಟ್ ಆದವರ ಅವ್ರದ್ದು ಅವ್ರ ಮೇಲೆ ಒಂದು ಜವಾಬ್ದಾರಿ ಇರುತ್ತೆ. ಅವರು ಯಾವುದಕ್ಕೆ ಆಕ್ಸಿಡೆಂಟ್ ಮಾಡ್ತಾರೋ ಅವ್ರದ ಬಗ್ಗೆ ಕಾಳಜಿ ತೆಗೆದುಕೊಳ್ಳುವಂಥದ್ದು, ಮತ್ತೆ ಶೀಘ್ರದಲ್ಲಿ ಅವ್ರನ್ನ ಆಸ್ಪತ್ರೆಗೆ ಸೇರಿಸೋದು, ಮತ್ತೆ ಪೊಲೀಸ್ಗೆ ತ- ಮಾಹಿತಿಯನ್ನು ಒದಗಿಸೋ ಒದಗಿಸತಕ್ಕಂಥದ್ದು. ಇದ್ಯಾವುದನ್ನು ಮಾಡದೆ ಹೋಗಿರೋದ್ರಿಂದ ಅವ್ರ ಮೇಲೆ ಗುರುತರವಾದ ಆರೋಪ ಹಿಟ್ ಆ್ಯಂಡ್ ರನ್ ಕೇಸನ್ನು ಕೂಡ ನಾವು ಹಾಕ್ತಾ ಇದ್ದೀವಿ. ಆ, ಇಲ್ಲಿಗೆ ನಮ್ಮ ತನಿಖೆ ಒಂದು ಹಂತಕ್ಕೆ ಬಂದಿದೆ. ಆ, ನಾವು ಶೀಘ್ರದಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟನ್ನು ಸಲ್ಲಿಸ್ತೀವಿ.